ತೆಗೆದುಕೋ ಈ ಹಣವನ್ನು, ಇಲ್ಲೇ ಸರಿಯಾಗಿ ಎಣಿಸಿಕೊಂಡು ಹೋಗು.
ಆಯ್ತು ಶ್ರೀಮಂತರೇ, ಈ ನಿಮ್ಮ ಉಪಕಾರವನ್ನು ನನ್ನ ಜನ್ಮದುದ್ದಕ್ಕೂ ಮರೆಯುವುದಿಲ್ಲ.
ಮಹಾದೇವಣ್ಣ, ಹಣದ ಬಳಕೆಯಲ್ಲಿ ಮಿತವಿರಲಿ ಅಣ್ಣ, ಶ್ರೀಮಂತರೊಂದಿಗೆ ಹಿತವಿರಲಿ. ಶ್ರೀಮಂತರು ಕೇಳಿದಾಗ ಸಾಕಷ್ಟು ಹಣ ಕೊಡುತ್ತಾರೆಂದು ಸಿಕ್ಕ ಸಿಕ್ಕ ಹಾಗೆ ನಿನ್ನ ತಮ್ಮಂದಿರಿಗೆ ಕೊಡುವ ಕೊಡಬೇಡ. ಕೊಡುವಾಗ ಸ್ವಲ್ಪ ಇವೇ ಯೋಚನೆ ಮಾಡಿ ಕೊಡಬೇಕು ಮದೇವಣ್ಣ, ಯೋಚನೆ ಮಾಡಿ ಕೊಡಬೇಕು.
ಆಯ್ತಪ್ಪ, ಹಾಗೆ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ ಶ್ರೀಮಂತರೇ.
ಅಪ್ಪ, ಅಪ್ಪ,
ರಮೇಶ್,
ನನ್ನ ಬಿ ಎ ಎರಡನೇ ವರ್ಷದ ರಿಸಲ್ಟ್ ಇದೆಯಪ್ಪ ಇವತ್ತು. ನಾನು ಧಾರವಾಡಕ್ಕೆ ಹೋಗ್ಲೇಬೇಕಾಗಿದೆ ಅಪ್ಪ. ಸ್ವಲ್ಪ ಖರ್ಚಿಗೆ ಹಣ ಕೊಡಪ್ಪ, ನಾನು ಸ್ವಲ್ಪ ಬರುವುದು ತಡವಾಗುತ್ತೆ ಅಪ್ಪ.
ಹೀಗೆ ಕೇಳೋ ರಮೇಶ, ನನಗಾದರೂ ನೀನೇ ಒಬ್ಬ ಗಂಡು ಮಗ, ಪ್ರೇಮ ಒಬ್ಬಳೇ ಹೆಣ್ಣು ಮಗಳು. ನನ್ನ ಆಸ್ತಿ ಅಂದರೂ ನೀನೇ, ನನ್ನ ಸಂಪತ್ತಂದರೂ ನೀನೇ. ತೆಗೆದುಕೋಪ್ಪ ಈ ಹತ್ತು ಸಾವಿರ ರೂಪಾಯಿಯನ್ನು.
ಅಪ್ಪ, ಇಷ್ಟೊಂದು ಹಣ, ಹತ್ತು ಸಾವಿರ ಹಣ ನಾನು ಏನು ಮಾಡ್ಲಿಯಪ್ಪ?
ಹತ್ತಿರವಿರಬೇಕಪ್ಪ, ಸಮಯ ಬಂದಾಗ ಬೇಕು ಬೇಕಾಗುತ್ತದೆ. ಅಮ್ಮ ಪ್ರೇಮ, ಪ್ರೇಮ, ನಿಮ್ಮಣ್ಣ ಧಾರವಾಡಕ್ಕೆ ತನ್ನ ರಿಸಲ್ಟ್ ಕೇಳಲು ಹೋಗುತ್ತಿದ್ದಾನಮ್ಮ. ಬೇಗನೆ ಹೋಗಿ ಅವನ ಸುಟ್ಕೇಸು ರೆಡಿ ಮಾಡಮ್ಮ.
ಕ್ಲಾಸ್ನಿಂದ ನಾನು ಈಗ ಬಂದೀನಪ್ಪ. ಆದಷ್ಟು ಬೇಗನೆ ಡ್ರೆಸ್ ಚೇಂಜ್ ಮಾಡಿಕೊಂಡು ತೆಗೆದುಕೊಂಡು ಬರುತ್ತೇನೆ ಅಪ್ಪ.
ರಮೇಶ, ಓದುವರಿಂದ ಓದುವುದಕ್ಕಿಂತ ಶಿಸ್ತಿನಿಂದ ಇರಬೇಕು. ಈ ಸಾವುಕಾರ ಸಿದ್ದಪ್ಪನ ಮಗ ಎಂದರೆ ಕ್ಲಾಸ್ ಮಾಸ್ಟರ್ ಕೂಡ ಬಾಯಿ ಮೇಲೆ ಬಟ್ಟಿಡ್ಕೋಬೇಕು. ತಿಳಿಯಿತೆ?
ಆಯ್ತಪ್ಪ, ನೀವು ಹೇಳಿದಂತೆ ಆಗಲಿ ಅಪ್ಪ.
ನೋಡು ರಮೇಶ್.
ನನ್ನ ಪ್ರತಿಯೊಂದು ಕಾರ್ಯ ಸಫಲವಾಗಿ ಸಾಧಿಸಬೇಕಾದರೆ ಇನ್ನು ಆ ಸಾಹುಕಾರನ ಮನೆ ಪ್ರವೇಶಿಸಲೇಬೇಕು. ಹಣದ ಋಣಕ್ಕಾರವಾಗಿ ಜಗಿಜಗಿಸುತ್ತಿರುವ ಆ ಸಾಹುಕಾರ ಪ್ರೇಮಿಯ ಕೈ ಹಿಡಿಯಲು ಈ ಕಾಳಿಂಗನ ಕಣ್ ಈ ಕಾಳಿಂಗನ ರೂಪವನ್ನು ತಾಳಿಸಿ ಕಾಮ ದೃಷ್ಟಿ ಬೀರಿ ಆಮೇಲೆ ತೂಗಿ ನೋಡುವ ಈ ಬ್ರಹ್ಮಾಂಡವನ್ನು. ಓಹೋ, ಅವಳೇ ಇತ್ತ ಕಡೆ ಬರುವಂತೆ ಕಾಣುತ್ತಿದೆ. ಬರಲಿ ಬರಲಿ.
ರೀ ಮಿಸ್ಟರ್, ಮೊದಲು ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋದನ್ನು ಕಲಿತುಕೊಳ್ಳಿ ನೀವು.
ಬಹುದಿನದಿಂದ ಕಾಯ್ದು ಕುಳಿತಿರುವ ಬೇಟೆ ತಾನಾಗೆ ಬಂದು ಪಂಜರದೊಳಗೆ ಬಿದ್ದಿತಲ್ಲ ಎಂದು ಭಾವಿಸತ್ತೆ.
ಓಹೋ ರಾಜ್ಕುಮಾರ, ನಾನು ಯಾವ ಮನೆತನದಲ್ಲಿ ಜನಿಸಿ ಬಂದಿರುವ ಹೆಣ್ಣೆಂಬುದು ಸ್ವಲ್ಪ ಯೋಚನೆ ಮಾಡಿ ಮಾತನಾಡೋದನ್ನು ಕಲಿತುಕೊಳ್ಳಿ ನೀವು.
ನೀನೊಬ್ಬ ಗರ್ಭ ಶ್ರೀಮಂತರ ಮನೆತನದಲ್ಲಿ ಜನಿಸಿದ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು ಪ್ರೇಮ. ಆದರೆ ಏನು ಮಾಡೋದು, ದುಂಬಿಗೆ ಶ್ರೀಮಂತರ ತೋಟದಲ್ಲಿ ಅರಳಿ ನಿಂತಿರುವ ಹೂವಾದರೂ ಅಷ್ಟೇ, ಕಾಡಿನಲ್ಲಿ ಅರಳಿ ನಿಂತಿರುವ ಹೂವಾದರೂ ಅಷ್ಟೇ, ಆ ಹೂವಿನ ಪರಿಮಳ ಹೀರುವುದು ಆ ದುಂಬಿಯ ಕೆಲಸ. ಅಂದಾಗ ಈ ನಿನ್ನ ಸುಂದರವಾದ ದೇಹದಿಂದ ಹೊರತೂತು ಚಲ್ಲನೆಗೆ
ಸ್ವಲ್ಪ ಹಲ್ಲನ್ನು ಬಿಗಿಹಿಡಿದು ಮಾತಾಡೋದ ಕಲ್ತುಕೊಳ್ಳಿ ನೀವು. ಶ್ರೀಮಂತ ಕುಮಾರಿಗೆ ಈ ರೀತಿ ಮಾತಾಡೋದು ಸರಿ ಕಾಣುದಿಲ್ಲ. ಈ ರಾಜ್ಕುಮಾರಿ ಅಷ್ಟೇ ಅಲ್ಲ, ಈ ವಿಷಯ ನಿಮ್ಮ ತಂದೆಯವರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಆದಷ್ಟು ಬೇಗ ಮೈ ಚರ್ಮದ ಸುಂದು ಕಚ್ಚಿದರೆ ನನ್ನ ತಂದೆಯವರು ಎಚ್ಚರದ ಮಾತು.
ಎಚ್ಚರ. ವರದಾನಿಕೆಯ ಮನೆತನದಲ್ಲಿ ಜನಿಸಿದ ರಾಜ್ಕುಮಾರಿಯೇ, ನಿಮ್ಮಪ್ಪನಂತ ನೂರಾರು ಶ್ರೀಮಂತರಿಗೆ ಮನೆಯ ಸೊಪ್ಪನಾಗಿ ನಿಂತಿದ್ದಾನೆ ಈ ಕಾಳಿಂಗ. ಈ ಕಾಳಿಂಗನ ಮೈ ಮುಟ್ಟುವರು ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಪ್ಪನಿಗೂ ಸಾಧ್ಯವಿಲ್ಲ.
ಏನು ಬಡ ಬೇಕಾದ್ರೆ ನನ್ನ ಮಗನೇ, ಮನೆಯಲ್ಲಿ ತಿನ್ನಲಿಕ್ಕೆ ಬೀಸಲಿಕ್ಕೆ ತುಸು ಕಾಲ ಕೊಡದಿದ್ದರು ಎಷ್ಟೊಂದು ಸೊಕ್ಕಿನ ಮಾತಾಡೋ ನಾಯಿ ಅಂತಾರೆ. ಈ ಹೇಳಳಿಗೆ ಸುತ್ತಳಿಗೆ ವಸಂತರ ಮನೆತನದಲ್ಲಿ ಜನಿಸಿದ ಹೆಣ್ಣು ನಾನು. ಆದರೆಲ್ಲ ಈ ರೀತಿ ಎದುರು ಮಾತಾಡ್ತಂದ್ರೆ ನಿನ್ನ ಕಾಲ ಯೋಗ ಸಮೀಪ ಬಂದಂತೆ ತಿಳಿದುಕೋ ನೀನು.
ಜೀವನದ ಹಂಗು ತೊರೆದು ನಿಂತಿರುವ ಈ ಕರಿ ಕಾಳಿಂಗನಿಗೆ ಪ್ರಾಣದ ಭೀತೆ. ಪ್ರೇಮ, ಕಾಮಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ. ಪ್ರಾಪ್ತ ವಯಸ್ಸಿನಲ್ಲಿ ತುಂಬಿ ನಿಂತಿರುವ ಈ ನಿನ್ನ ಅಂಗ ಸೌಂದರ್ಯವನ್ನು ಹಾಗೆ ಕಳೆದುಕೊಳ್ಳಬೇಡ ಈ ಕಾಲೇಜಿನ ಮಟ್ಟದಲ್ಲಿ. ಹಾಗಾದ್ರೆ ರತಿ ಸುಖ ಹೊಂದಲು ಬಂದಿರುವ ಈ ನಿನ್ನ ಪ್ರಿಯಕರನನ್ನು ಪ್ರೇಮಿಸಿ ಬರಮಾಡಿಕೋ ನಿನ್ನ ಪ್ರಿಯಕರನ.
ದೂರ ಸರಿದು ನಿಂತ ಮಾತಾಡೋ ಕಾಮಕ. ಕಾಮದು ನಿನಗೆ ತುಂಬಿ ನಿಂತಂತೆ ಕಾಣ್ತದೆ. ಈ ಊರಲ್ಲಿರುವ ಹೆಣ್ಣು ಮಕ್ಕಳಿಗೆ ಮೊದಲು ನಿನ್ನ ಕಾಮದವನ ತೀರ್ಸುವ ತೀರ್ಸುವ ಅಂತ ಹೇಳ್ತಾ ಇದ್ದಲ್ಲ, ನನ್ನೊಂದಿಗೆ ಮನೆಯಲ್ಲಿ ಯಾರು ಅಕ್ಕ ತಂಗಿಯರಿಲ್ಲ ಅಂತ ಕಾಣ್ತಾ ಇದೆ. ಇಂತಿಂತ ಮಾತುಗಳು ಮಾತಾಡ್ತಂದ್ರೆ ನೀನೊಬ್ಬ ಗಂಡಸಲ್ಲ, ನೀನ ಹೇಳಿ ಗಂಡಸು.
ಬಾಯಿ ಮತ್ತು ಪ್ರೇಮ, ನಮ್ಮಂತ ನವತರಣಿಗೆ ಅಕ್ಕ ತಂಗಿಯರಾಗುತ್ತಾ ಹೋದರೆ ಈ ಪ್ರಪಂಚದ ಗತಿ ಏನು? ಭಾರತ ಮಾತೆಯ ಮಡಿಲಲ್ಲಿ ಜನಿಸಿದ ಒಂದೇ ತಾಯಿ ಮಕ್ಕಳೆಂದು ಭಾವಿಸಬೇಡ ಪ್ರೇಮ, ಭಾವಿಸಬೇಡ. ಕಾಮಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ. ಹಲೋ, ನವ ದಂಪತಿಗಳಾಗಿ ಬಾಳುವ ಈ ಶುಭಯೋಗವನ್ನು ಕಳೆದುಕೊಳ್ಳಬೇಡ. ಹಾಗೆ ಏನಾದರೂ ಕಳೆದುಕೊಂಡರೆ ಕರಿಮಣಿ ಸರವನ್ನು ಕಳೆದುಕೊಂಡಂತೆ ತಿಳಿದುಕೋ.
ನೀನೊಬ್ಬ ಕಾಮದ ಪಿಶಾಚಿ. ನಿನ್ನಂತವನ ಕೈಯಿಂದ ಕರಿಮಣಿ ಸರ ಕಟ್ಟಿಕೊಂಡು ನಾನು ಬದುಕಬೇಕಾ? ನೀ ನನಗೆ ಕರಿಮಣಿ ಕಟ್ಟಿದ ನಿಜ, ಆದರೆ ಕರಿಮಣಿ ಮಾಲೀಕ ಮಾತ್ರ ನೀನಾಗುವುದಕ್ಕೆ ಸಾಧ್ಯವೇ ಇಲ್ಲ. ಕರಿಮಣಿ ಕಟ್ಟಿಸಿಕೊಂಡು ಸತ್ತು ಹೋಗೋದಕ್ಕಿಂತ ಶಿವಶರಣೆಯಾಗಿ ಅಕ್ಕ ಮಾರಿಯಂತೆ ಆಗಿರೋದೇ ಎಷ್ಟೊಂದು ವಾಸಿ. ಇನ್ನು ನನ್ನ ಕಾಲೇಜು ಜೀವನದಲ್ಲಿ ಎಷ್ಟು ಆಶೆ ಆಕಾಶದನ್ನೇ ಕಟ್ಟಿಕೊಡ್ತೇನೆ, ಅದಕ್ಕೆ ಮಾತ್ರ ನೀನು ಮಸೆ ಬೇಡ. ಇಂತಿಂತ ಮಾತುಗಳ ಮಾತಾಡ್ತಿಲ್ಲ, ನಾಟಕವರ ಕೋಯಿನ ಹೆಚ್ಚು ಜನ್ಮಕ್ಕೆ.
ನಾಚಿಕೆ ಎಂಬ ಮೂರಕ್ಷರ ಪದವು ನನಗೆ ತಿಳಿದಿದ್ದರೆ ಈ ಕಾರ್ಯಕ್ಕೆ ಕೈ ಹಾಕ್ತಾನೇ ಇರಲಿಲ್ಲ. ನಿನ್ನ ಕಾಲೇಜಿನಲ್ಲಿ ನಡೆಯುತ್ತಿರುವ ಬಣ್ಣ ಬಣ್ಣದ ಮಾತುಗಳನ್ನು ನನಗೆ ತಿಳಿಸಲಿಕ್ಕೆ ಬರುತ್ತೀಯಾ ಪ್ರೇಮ? ನೀನಂದುಕೊಂಡಿರುವ ಹಾಗೆ ಈ ನನ್ನ B M B B S ಈ ನನ್ನ ಬಿ ಎ ಮೆಟಲ್ ಅನ್ನು, ಈ ಡಿಗ್ರಿಯನ್ನು ಮುಗಿಸಿಬಿಟ್ಟಿದ್ದೇನೆ. ನೀನು ಮನಸ್ಸು ಮಾಡಿದರೆ ಈ ಎಂ ಬಿ ಬಿ ಎಸ್ ಡಾಕ್ಟರ್ನ ಮಡದಿಯಾಗಿ ಬಾಳಬಹುದು ಸಂತಸದಿಂದ.
ಕಾಳಿಂಗ, ಏನ್ ಹೇಳ್ತಾ ಇದ್ರಿ ನೀವು? ನನ್ನ ಅಣ್ಣನ ಜೊತೆಗೆ ನೀವು ಕಲಿತವರ? ಹಾಗಾದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಈ ನಿಮ್ಮ ಮಾತನ್ನು?
ನಂಬಿ ಹಂಬಲಿಸಿ ಬಂದಿರುವ ಒಂದು ಹೆಣ್ಣಿನ ಮುಂದೆ ನಾನೇಕೆ ಸುಳ್ಳು ಹೇಳಲಿ ಪ್ರೇಮ? ನನ್ನ ಮಾತಿನ ಮೇಲೆ ವಿಶ್ವಾಸವಿರದಿದ್ದರೆ ಆ ನಿನ್ನ ರಮೇಶನನ್ನು ಕೇಳಿ ನೋಡು.
ಹಾಗಾದ್ರೆ ನನ್ನೊಂದಿಗೆ ಇಷ್ಟೊತ್ತಿಗೂ ಮಾತನಾಡಿದ್ದು ನೀವು ಸತ್ಯವೇ ಅಥವಾ ಸುಳ್ಳು? ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದರ ಸಂದೇಹವಿಲ್ಲವೇ ನನ್ನ ರಾಜ?
ಹೌದೇನೇ ನನ್ನ ರಾಣಿ, ಸೂರ್ಯಚಂದ್ರರಿರುವರೆಗೂ ನಮ್ಮಿಬ್ಬರ ಪ್ರೀತಿಗೆ ಯಾವ ಆತಂಕವೂ ಬರುವುದಿಲ್ಲ.